ಆರ್ಥಿಕ ಸಂಕಷ್ಟದಿಂದ ಒದ್ದಾಡ್ತಿರೋ Gadag ದ HESCOM ಇಲಾಖೆ. Gadag ನ HESCOM ಇಲಾಖೆಗೆ ಆರ್ಥಿಕ ಸಂಕಷ್ಟ ತಲೆದೋರಿದೆ. ಯಾಕಂದ್ರೆ ಸರ್ಕಾರಿ ಕಚೇರಿಗಳಿಂದಲೇ ಕೋಟ್ಯಾಂತರ ರೂಪಾಯಿ ವಿದ್ಯುತ್ ಬಿಲ್ ಬಾಕಿ ಉಳ್ಕೊಂಡಿದೆ. ಸರ್ಕಾರಿ ಇಲಾಖೆಗಳ ಬಿಲ್ ವಸೂಲಿಗೆ HESCOM ಪರದಾಡ್ತಾ ಇದೆ. Gadag ವಿಭಾಗ 70 ಕೋಟಿ, ರೋಣ ವಿಭಾಗ 11.68 ಕೋಟಿ, ಕರ್ನಾಟಕ ನೀರಾವರಿ ನಿಗಮದಿಂದ 37.54 ಕೋಟಿ ಬಿಲ್ ಪೆಂಡಿಂಗ್ ಇದೆ. ಗ್ರಾಮ ಪಂಚಾಯಿತಿಗಳಿಂದ 27.60 ಕೋಟಿ, ಪಟ್ಟಣ ಪಂಚಾಯಿತಿಗಳಿಂದ 3.69 ಕೋಟಿ, ಬಹುಗ್ರಾಮಗಳ ಕುಡಿಯುವ ನೀರಿನ ಯೋಜನೆಯಿಂದ 1.72 ಕೋಟಿ, ವಿವಿಧ ಇಲಾಖೆಗಳಿಂದ ಬರೋಬ್ಬರಿ 82 ಕೋಟಿ ರೂಪಾಯಿ ಬಿಲ್ ಬಾಕಿ ಇದೆ. ಬಿಲ್ ಪಾವತಿಗೆ ನೋಟಿಸ್ ಜಾರಿಯಾದರೂ ಕೂಡ ಯಾರೂ ತಲೆ ಕೆಡಿಸ್ಕೊಂಡಂತೆ ಕಾಣಿಸ್ತಾ ಇಲ್ಲ ಇಲ್ಲಿ. ಹಾಗಾಗಿ ಎಸ್ಕಾಂಗೆ ಆರ್ಥಿಕ ಸಂಕಷ್ಟ ತಲೆದೋರಿದೆ. ಇದನ್ನ ಹೇಗೆ ನಿಭಾಯಿಸಿಕೊಳ್ತಾರೆ, ಬಾಕಿ ಉಳಿಸಿಕೊಂಡಿರುವಂತಹ ಬಿಲ್ಲನ್ನ ಯಾವ ರೀತಿಯಾಗಿ ಕಲೆಕ್ಟ್ ಮಾಡ್ತಾರೆ, ಸಂಬಂಧಪಟ್ಟವರಿಂದ ವಸೂಲಿ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
40ರಿಂದ 50 ಕೋಟಿ ರೂಪಾಯಿ ವಿದ್ಯುತ್ ಬಿಲ್ ಬಾಕಿ ಐತಿ ಜಿಲ್ಲಾದ್ಯಂತ. ಇದು ಯಾರ್ದೋ ಜನಸಾಮಾನ್ಯಂದಲ್ಲ, ಇದು ಸರ್ಕಾರದ ಸ್ವಾಮ್ಯಕ್ಕೆ ಒಳಪಟ್ಟಿರ್ತಕ್ಕಂಥ ಎಲ್ಲ ಇಲಾಖೆಗಳದ್ದು ಮತ್ತು ಜಿಲ್ಲಾ ಪಂಚಾಯತಿ, ಪಟ್ಟಣ ಪಂಚಾಯತಿ, ಏನು ತಾಲೂಕು ಪಂಚಾಯತಿ ಏನು ಕರಿತೀವಿ, ನಗರಸಭೆ, ಇವೆಲ್ಲ ಕುಡಿ ನೀರಿನ ಯೋಜನೆ, ಇವೆಲ್ಲ ಕೋಟಿಗಟ್ಟಲೆ ಬಾಕಿ ಉಳಿಸ್ಕೊಂಡವು. ಇದನ್ನು ಸರ್ಕಾರ ಮೊದಲು ಇದನ್ನು ಕಟ್ಟಿಸಲಿ.
ಇದ್ರದ್ದು ವಿದ್ಯುತ್ ಬಾಕಿ ಅಂದರೆ ಕಳೆದ ಒಂದು ವರ್ಷಗಳಿಂದ ಅತಿ ಹೆಚ್ಚಾಗಿ ಬಾಕಿ ಇಡುವುದು ಕುಡಿಯೋ ನೀರು ಮತ್ತು ಬೀದಿ ದೀಪ ಗ್ರಾಮ ಪಂಚಾಯತ್ ಮತ್ತು ಅಲ್ಲಿಂದ ಬರ್ಬೇಕು ನಮಗೆ. ಗ್ರಾಮ ಪಂಚಾಯತಿಯಿಂದ ಬರಬೇಕಾಗಿದ್ದ ಅಮೌಂಟು 27 ಕೋಟಿ 60 ಲಕ್ಷ ಇದೆ. ಆಮೇಲೆ ಅದೇ ರೀತಿ ಇನ್ನೊಂದು ಇಲಾಖೆ ಅಂದರೆ 3 ಕೋಟಿ 69 ಲಕ್ಷ, ಅದು ಕುಡಿ ನೀರು ಅರ್ಬನ್ ಏರಿಯಾ, ಇದು ಗ್ರಾಮ ಪಂಚಾಯತಿ ಏರಿಯಾ, ಇದು ಪಟ್ಟಣ ಪಂಚಾಯತಿ, ಆಮೇಲೆ ತಾಲೂಕು ಪಂಚಾಯತ್, ನಗರಾಭಿವೃದ್ಧಿ ಇಲಾಖೆ, ಮತ್ತು Gadag GBCMC 3 ಕೋಟಿ 69 ಲಕ್ಷ. ಮತ್ತು ಕರ್ನಾಟಕ ನೀರಾವರಿ ನಿಗಮ KNNL ಅಂದ್ರೆ ಅವರು ಏತ ನೀರಾವರಿ ಮಾಡುವಂಥ ಒಂದು.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂಜೀವ್ ಪಾಂಡ್ರೆ. ಸಂಜೀವ್ ಪಾಂಡ್ರೆ, ನೋಟಿಸ್ ಅನ್ನ ಕೊಟ್ಟರು ಕೂಡ ಅದಕ್ಕೆ ಉತ್ತರ ಇಲ್ಲ, ಅದಕ್ಕೆ ರೆಸ್ಪಾನ್ಸ್ ಇಲ್ಲ ಅಂದ್ರೆ ಇಷ್ಟೊಂದು ನೆಗ್ಲಿಜೆನ್ಸಿನ ಈಗ ಇಷ್ಟು ಕೋಟ್ಯಾಂತರ ರೂಪಾಯಿ ಬಿಲ್ ಬಾಕಿ ಇದೆಯಲ್ಲ, ಹೇಗೆ ವಸೂಲಿ ಮಾಡ್ತಾರೆ, ಏನ್ ಪ್ಲಾನ್ ಹಾಕೊಂಡಿದ್ದಾರೆ ಅಂತ?
ಹೌದು ಮಧುಶ್ರೀ, ಏನು Gadag ಜಿಲ್ಲೆಯಲ್ಲಿ HESCOM ಇಲಾಖೆ ಈಗ ಸಾಕಷ್ಟು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ ಅಂತ ಹೇಳ್ಬೇಕು. ಯಾಕಂತಂದ್ರೆ Gadag ಜಿಲ್ಲೆಯಲ್ಲಿ ಎರಡು ವಿಭಾಗಗಳು ಬರ್ತವೆ, ಒಂದು Gadag ಮತ್ತು ಇನ್ನೊಂದು ರೋಣ. ಇವೆರಡು ವಿಭಾಗದಲ್ಲಿ ಸುಮಾರು 82 ಕೋಟಿ ರೂಪಾಯಿ ವಿದ್ಯುತ್ ಬಾಕಿ ಉಳಿದಿದೆ. ಅದು ವಿಶೇಷ ಹೇಳ್ಬೇಕಂತಂದ್ರೆ ಎಲ್ಲವೂ ಕೂಡ ಅತಿ ಹೆಚ್ಚು ಉಳಿದಿದ್ದು ಅಂದ್ರೆ ಈಗ ಸುಮಾರು 82 ಕೋಟಿ ಏನಿದೆಯಲ್ಲ, ಇದೆಲ್ಲವೂ ಕೂಡ ಸರ್ಕಾರಿ ವಿವಿಧ ಕಚೇರಿಗಳಿಂದಲೇ ಬಾಕಿ ಉಳಿದಂಥದ್ದು. ಅದರಲ್ಲೂ ಕೂಡ ಏನು ಕರ್ನಾಟಕ ನೀರಾವರಿ ನಿಗಮದೇ 37 ಕೋಟಿ ರೂಪಾಯಿ ವಿದ್ಯುತ್ ಬಾಕಿ ಇದೆ. ಅದು ಅಲ್ಲದೆ ಮತ್ತು ಕುಡಿಯುವ ನೀರಿನ ಯೋಜನೆ ಆಗಿರ್ಬೋದು, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ ಕುಡಿಯುವ ನೀರಿನ ಯೋಜನೆಯಲ್ಲಿ ಕೂಡ ಕೋಟಿ ಕೋಟಿ ರೂಪಾಯಿ ವಿದ್ಯುತ್ ಬಾಕಿ ಉಳಿದಿದೆ. ಆದರೆ ಇದು ವಸೂಲಿ ಮಾಡ್ಲಿಕ್ಕೆ ಈಗ ಅಧಿಕಾರಿಗಳು ಹೆಣಗಾಡ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಬಾರಿ ಕೂಡ ಏನು ವಿದ್ಯುತ್ ಬಿಲ್ ಬಾಕಿ ವಸೂಲಿಗೆ ನೋಟಿಸ್ ಕೂಡ ನೀಡಿದ್ದಾರೆ. ಆದ್ರೆ ಎಲ್ಲ ಇಲಾಖೆಗಳು ಕೂಡ don't care ಅಂತಿದ್ರೆ ಅದಕ್ಕೆ ಕಾರಣ ಅಂತಂದ್ರೆ ಅನುದಾನ ಇಲ್ಲ ಅನ್ನುವಂತ ನೆಪ ಕೂಡ ಹೇಳ್ತಾ ಇದ್ದಾರೆ ಅಂತ ಅನ್ನೋದು ಮಾಹಿತಿ ಈಗ ಗೊತ್ತಾಗಿದೆ. ಒಟ್ಟಾರೆಯಾಗಿ ಏನು Gadag ಜಿಲ್ಲೆಯಲ್ಲಿ ಸಾಕಷ್ಟು ಏನು ಬಾಕಿಗಳು ಉಳಿದಿದ್ದಾವೆ. ಆದ್ರೆ ಇನ್ನೂ ವಸೂಲಿ ಮಾಡ್ಲಕ್ಕೆ ಆಗ್ತಾ ಇಲ್ಲ. ಸುಮಾರು ಇದು ಒಂದೂವರೆ ವರ್ಷದಿಂದ ಇದು ಬಾಕಿ ಉಳಿದಿದೆ ಅನ್ನೋ ಮಾಹಿತಿ ಕೂಡ HESCOM ಇಲಾಖೆ ಅಧಿಕಾರಿಗಳು ನೀಡಿದ್ದಾರೆ. ಏನು ಈಗಾಗಲೇ ಸಾಕಷ್ಟು ಬಾರಿ ಕೂಡ ಅವರು ಏನು ವಿದ್ಯುತ್ ಕಟ್ ಮಾಡ್ತೇವೆ ಅಂತ ಹೇಳಿ ಒಂದು ಎಚ್ಚರಿಕೆ ಕೂಡ ನೀಡಿದ್ರು ಕೂಡ ಬಾಕಿ ಪಾವತಿ ಆಗಿಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಆಯಾ ಇಲಾಖೆಗಳಲ್ಲಿ ಅಗತ್ಯವಾದಂತಹ ಅನುದಾನವಿಲ್ಲ ವಿದ್ಯುತ್ ಬಿಲ್ ಪಾವತಿ ಮಾಡ್ಲಿಕ್ಕೆ. ಹೀಗಾಗಿನೇ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬಿಲ್ ಬಾಕಿ ಉಳಿದಿದೆ ಅನ್ನೋಂಥ ಮಾಹಿತಿ ಈಗ ಗೊತ್ತಾಗಿದೆ ಮಧುಶ್ರೀ.
ಓಕೆ, ಧನ್ಯವಾದ ಸಂಜೀವ್ ತಮ್ಮೆಲ್ಲ ಮಾಹಿತಿಗಾಗಿ.